ಯಾಕೆ ನಮ್ಮ ದೇಶದಲ್ಲಿ ಅಷ್ಟೊಂದು ಭ್ರಷ್ಟಾಚಾರ ಇದೆ? ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಭ್ರಷ್ಟಾಚಾರಿಯ ದುಷ್ಟ ಆತ್ಮ ಸೇರಿದೆ. ನಮ್ಮ ಸರ್ಕಾರನಲ್ಲಿ, ಶಾಲೆಗಳಲ್ಲಿ, ರಸ್ತೆಗಳಲ್ಲಿ, ಜನರಿಗೆ ಕಟ್ಟಡಗಳಲ್ಲಿ, ವ್ಯಾಪಾರಿತನದಲ್ಲಿ, ಚುನಾವಣೆಯಲ್ಲಿ, ಎಲ್ಲ ಕಡೆಯಲ್ಲಿ, ಎಲ್ಲ ಮೂಲೆನೂ ದೃಢವಾಗಿ ಅಂಟ್ಕೊಂಡಿದೆ. ಯಾಕೆ? ನೋಡಿ, ಈ ದೇಶದಲ್ಲಿ ಹಲವಾರು ಗುಂಪು ಸಮಾಜಗಳಿವೆ. ಹಿಂದೂ, ಮುಸ್ಲಿಂ, ಇಸಾಯಿ, ಕನ್ನಡಿಗರು, ಪಂಜಾಬಿಯರು, ಬಂಗಾಳದವರು, S C, S T, O B C, general, ರೈತರು, ವ್ಯಾಪಾರಿಯರು, ಬಡವ ವರ್ಗ, ಮಧ್ಯ ವರ್ಗ, ನಗರದವರು, ಊರಿನವರು, ಹಿರಿಯರು, ಕಿರಿಯರು, ನೂರಾರು ಗುಂಪುಗಳಿವೆ. ಪ್ರತಿ ಗುಂಪಿಗೆ ಯಾವುದು ವಿಚಾರ ಪ್ರಮುಖವೆನ್ನಲು ವ್ಯತ್ಯಾಸವಿರುತ್ತೆ. ಗುಂಪಿನಲ್ಲಿ ಸಂಖ್ಯೆ ಬೇರೆ, ನಂಬಿರುವ ಸಿದ್ಧಾಂತಗಳು ಕೂಡ ಬೇರೆವೆ. ಇದರಿಂದ ಎಲ್ಲರಿಗೂ ಒಂದೇ ವಿಚಾರದಲ್ಲಿ ವಿಚಾರಧಾರದಲ್ಲಿ ನಂಬಲು ಕಷ್ಟ. ಹೌದು, ನೂರು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಈ ದೇಶದಲ್ಲಿ. ಹೀಗೆ ಪ್ರತಿ ಗುಂಪಿಗೆ ಸ್ವಲ್ಪ ಬೇರೆ ವಿಚಾರ ಮೇಲೆ ಮುಖ್ಯತನ ಕೊಡಲು ಅನಿವಾರ್ಯ. ಆದರೆ ಭ್ರಷ್ಟಾಚಾರಿ ಇಡೀ ದೇಶಕ್ಕೆ ಹಾನಿಕಾರ, ಒಂದು ರೋಗ ಹಾಗೆ ಇದೆವೆಂದು ವಿಚಾರನ ವಿಚಾರನಲ್ಲಿ ಪ್ರತಿಯೊಂದು ಗುಂಪು ಒಪ್ಪುತ್ತಾರೆ. ಇದೇ ಒಂದು ಮಹಾನ್ ಸಾಧನೆ. ನೂರಾರು ಬೇರೆ ಗುಂಪುಗಳಿಗೆ ಏಕ ಮಾಡಲು ವಿಚಾರ ಅಷ್ಟು ಕಷ್ಟ. ಇದು ಮಾತ್ರವಲ್ಲ, ಎಲ್ಲರೂ ಭ್ರಷ್ಟಾಚಾರಿಯನ್ನು ತಿರಸ್ಕೃತವಿದ್ರೆ ಇದರ ಮುಖ್ಯತನಕ್ಕೆ ಸಾಕ್ಷಿ. ಈ ದೇಶದಲ್ಲಿ ಯಾವುದೋ ಒಂದು ಸಮಾಜಿಗೆ ನಾವು ಭ್ರಷ್ಟಾಚಾರದಿಂದ ಲಾಭಿಸಿದ್ದೀವಿ ಅಂತ ಹೇಳಕ್ಕಾಗಲ್ಲ. ಇದರ ಬದಲು ಪ್ರತಿಯೊಂದು ಗುಂಪು, ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ರಾಜ್ಯದಿಂದ, ಯಾವುದೇ ಆರ್ಥಿಕ ವರ್ಗದಿಂದಲೂ ಏಕವಾಗಿ ಭ್ರಷ್ಟಾಚಾರಿಯು ನಮ್ಮ ಜೀವನವನ್ನು ಇನ್ನೂ ಕೆಟ್ಟ ಮಾಡಿದೆ ಎಂದು ಗಂಭೀರವಾಗಿ ಹೇಳಬಹುದು. ಹೀಗೆ ಭ್ರಷ್ಟಾಚಾರಿಯ ವಿಚಾರ ಮೇಲೆ ನಾವು ರಾಜಕಾರಣಿಗಳು ಆಡಕ್ಕಾಗಲ್ಲ. ಈ ವಿಷಯದಲ್ಲಿ ಬೇರೆ ಬೇರೆ ಪ್ರಕಾರವಿರಕ್ಕಾಗಲ್ಲ. ಒಂದೇ ಅಭಿಪ್ರಾಯವಿದೆ ನಮಗೆಲ್ಲ. ಭ್ರಷ್ಟಾಚಾರಿ ಕೆಟ್ಟದು, ಅದು ಒಂದು ಕ್ಯಾನ್ಸರ್ ತರ, ಹೋಲಿಕೆ ಮಾಡಲು ಕಾಲ್ಪನಿಕವಲ್ಲ.
ಹೀಗೆ ಇಡೀ ದೇಶ ಭ್ರಷ್ಟಾಚಾರಿ ಒಂದು ಭಾರಿ ಕಬ್ಬಿಣದ ತೂಕ ಜಹಾಜನ್ನು ಸಮುದ್ರದ ಆಳದಕ್ಕೆ ಕೆಳಗೆ ಇಳಿಯುವ ಹಾಗೆ ಅಂತ ಒಪ್ತಾರೆ. ಆದರೆ ದೇಶದಲ್ಲಿ ಎರಡು, ಕೇವಲ ಎರಡು ಗುಂಪಿಗೆ ಭ್ರಷ್ಟಾಚಾರಿಯಿಂದ ಲಾಭ ಸಿಗುತ್ತಾ ಇದೆ. ನಂತರ ನಾನು ಹೇಳ್ತೀನಿ, ನಾನು ವಿವರಿಸ್ತೀನಿ ಈ ಎರಡು ಗುಂಪು ಯಾರಂತ. ಆದರೆ ನಾವು ನೋಡೋಣ ಈ ದೇಶದಲ್ಲಿ ಭ್ರಷ್ಟಾಚಾರಿಯ ಕಾರಣ ಎಲ್ಲಿಂದ ಉಂಟಾಯಿತು, ಯಾಕೆ ಉಂಟಾಯಿತು, ಯಾಕೆ ಒಂದು ಕಾಯಿಲೆ ಹಾಗೆ ಎಲ್ಲ ಕಡೆ ವಿಸ್ತರಿಸ್ತಾ ಇದೆ ಮತ್ತು ಅದನ್ನು ನಿರ್ಮೂಲನೆ ಮಾಡಲು ಯಾವುದೇ ರೀತಿವಿದೆಯಾ? ಒಟ್ಟಾಗಿ ನೋಡೋಣ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ. ಏಕೆಂದರೆ ಈ ಪ್ರಶ್ನೆಗಳ ಪರಿಹಾರ ಅತಿ ಮುಖ್ಯ. ಹೌದು, ಭ್ರಷ್ಟಾಚಾರಿ ವ್ಯಾಪಾರಿಯವರ ವ್ಯವಹಾರದಲ್ಲಿ ಅಡಚಣೆ, ಭ್ರಷ್ಟಾಚಾರದಿಂದ ಬಡವ ವರ್ಗ ವರ್ಗದ ಸಂಬಳಗಳನ್ನು ಹೆಚ್ಚಾಗಲು ನಿಲ್ಲಿಸುತ್ತೆ, ಭ್ರಷ್ಟಾಚಾರಿ ನಿಮ್ಮ ತೆರಿಗೆಯನ್ನು ತಿನ್ನುತ್ತೆ ಮತ್ತು ಭ್ರಷ್ಟಾಚಾರಿ ರೈತರಿಗೆ ಕೆಟ್ಟ ಫಸಲು ಇದ್ರೆ ಅವರಿಗೆ ಸರ್ಕಾರ ಸರ್ಕಾರ ನೀಡುವ ಸಹಾಯ ಸಂಪೂರ್ಣವಿರಲ್ಲ. ಭ್ರಷ್ಟಾಚಾರಿ ಸರ್ಕಾರದ ಕಿವಿಯಲ್ಲಿ ಮಣ್ಣಿನ ಹಾಗೆ, ಸರ್ಕಾರದ ಮಾಮೂಲಿ ಜನರ ದೂರು ಕೇಳಕ್ಕಾಗಲ್ಲ, ಕೇಳ್ಸಕ್ಕಾಗಲ್ಲ. ಭ್ರಷ್ಟಾಚಾರಿ ನಮ್ಮ ಸರ್ಕಾರಿನಲ್ಲಿ ಶುರುವಾಯಿತು. ಅಲ್ಲಿಂದ ಭಾರತದ ನಾಲ್ಕು ದಿಕ್ಕುಗಳಿಗೆ ವಿಸ್ತರಿಸಿತು. ನಮ್ಮ ಸರ್ಕಾರದ ಭ್ರಷ್ಟಾಚಾರಿ ಎಲ್ಲ ಕಡೆ ಎಲ್ಲರಿಗೂ ಗೊತ್ತು, ಸಾಕ್ಷಿ ಕೊಡಲು ಅವಶ್ಯವಿಲ್ಲ. ನೀವೇ ಭ್ರಷ್ಟಾಚಾರಿಯ ಪರಿಣಾಮಗಳನ್ನು ನಿಮ್ಮ ಸ್ವಂತ ಜೀವನದಲ್ಲಿ ಸಾವಿರಾರು ರೀತಿಯಲ್ಲಿ ಅನುಭವಿಸಿದ್ದೀರಾ. ಆದರೆ ನಮ್ಮ ಸರ್ಕಾರ ಯಾವಾಗಲೂ ಹಿಂಗೆ ಇರಲಿಲ್ಲ. ಸಾವಿರ ತೊಂಬತ್ ನಲವತ್ತೇಳನಲ್ಲಿ ಸ್ವಾತಂತ್ರ್ಯ ಹೋರಾಟ ಫಲಿತಾಂಶ ಬರುವಾಗ ಪ್ರತಿಯೊಬ್ಬ ಭಾರತೀಯರು ಒಂದು ಹೊಸ ಬೆಳಕಿರುವ ಕಾಲ ಆರಂಭವಾಗಿದೆ ಅಂತ ನಂಬಿದ್ರು. ಇನ್ನೂರು ವರ್ಷದ ಅನ್ಯಾಯ, ದಬ್ಬಲಿಕೆ, ಕತ್ತಲು ಅಂತಿಮವಾಗಿ ಜನರ ಆಸೆ, ಕನಸು, ಆಶಯಗಳೆಲ್ಲ ಈ ಪೂರ್ಣಿಸ ಈಗ ಪೂರ್ಣಿಸಬಹುದು. ಈಗ ರಾತ್ರಿಯ ನಂತರ ಸೂರ್ಯದ ಮೊದಲು ಬೆಳಕು ಜನರ ಮೇಲೆ ಬೀ ಬೀಳುತ್ತಿದೆ. ಒಂದು ಹೊಸ ದಿನದ ಶುರುವೆಂದ ದೃಢವಾಗಿ ನಂಬಿಕೆ ಇದ್ರು, ಆಸೆ. ಹೀಗೆ ಇಡೀ ದೇಶದಲ್ಲಿ ಹುಟ್ಟಿರುವ ಲೋಕತಂತ್ರ ಮತ್ತು ಸರ್ಕಾರದಲ್ಲಿ, ನಯ ಸರ್ಕಾರದಲ್ಲಿ ಬಹಳ ಭರವಸೆ ಇತ್ತು. ಆದರೆ ಜನರ ನಾಯಕರಲ್ಲಿ ರಾಜಕಾರಣಿಗಳು ಸೇರಿದ್ರು.
ಚುನಾವಣೆಯಲ್ಲಿ ಮತ್ತು ಸರ್ಕಾರದ ನೀತಿ ನಿರ್ಧಾರವನ್ನು ಅನ್ಯಾಯವಾಗಿ ಬದಲಿಸಬೇಕೆಂದಿರುವ ಕೆಲವು ದುಷ್ಟ ಶಕ್ತಿಶಾಲಿ ವ್ಯಕ್ತಿಯರು ರಾಜಕಾರಣಿಗಳನ್ನು ಅವರ ಧರ್ಮ, ಜನರಿಗೆ ಜವಾಬ್ದಾರಿ, ಕರ್ತವ್ಯದಿಂದ ದೂರು ಮಾಡಿ ದೂರ ಮಾಡಿ ರಾಜಕಾರಣಿಗಳನ್ನು ಅವರ ಜೇಬಿನಲ್ಲಿ ಹಾಕಿದ್ದಾರೆ. ಹೀಗೆ ಕುರ್ಚಿಯ ಹಿಂದೆ ಕೈ ಮತ್ತು ರಾಜಕಾರಣಿಗಳು ಒಂದು ದುಷ್ಟ ನಂಟು ಶುರು ಮಾಡಿದ್ರು. ಈ ಎರಡೇ ಗುಂಪುಗಳು ಮಾತ್ರ ದೇಶದ ದೌರ್ಬಲ್ಯ ಸ್ಥಿತಿಯಿಂದ ಲಾಭ ಮಾಡುತ್ತಾರೆ. ನೀವು ಅವಾಗ ಕೇಳ್ತೀವಿ ಪ್ರಶ್ನೆ, ಯಾರು ಈ ದೇಶದಿಂದ ಭ್ರಷ್ಟಾಚಾರದಿಂದ ಲಾಭ ಸಿಗ್ತಾ ಇದೆ? ಈ ಎರಡೇ ಗುಂಪು. ಈ ಚಿಕ್ಕ ಆದರೆ ಬಹಳ ಶಕ್ತಿಶಾಲಿ ಗುಂಪು ಗುಂಪುಗಳು ಮಾತ್ರ ಈ ದೇಶದ ಭ್ರಷ್ಟಾಚಾರದಿಂದ ಲಾಭವಾಗುತ್ತೆ. ಖಂಡಿತ ಈ ಶುದ್ಧ ಪವಿತ್ರ ದೇಶದಲ್ಲಿ ಭ್ರಷ್ಟಾಚಾರಿ ಸಂಸ್ಕೃತಿ ಸ್ಥಾಪಿಸವರೇ ಅವರೇ. ಹೀಗೆ ಸ್ವಾರ್ಥಿ, ಕಿರುದೃಷ್ಟಿ ರಾಜಕಾರಣಿಗಳು ಗೊಂಬೆಗಾರರ ಸಹಿ ಸಿಹಿ ಪ್ರಲೋಭನೆಯನ್ನು ಕಚ್ಚಿ ಜನಸಾಮಾನ್ಯರ ಸಾಮಾನ್ಯರು ಅದರ ವೆಚ್ಚ ಬೆವರು ಮತ್ತು ರಕ್ತದಿಂದ ಕಟ್ತಾ ಇದ್ದಾರೆ ಈಗ. ಹೌದು, ಇದು ಒಂದು ಪ್ರ ಪ್ರಸಿದ್ಧ ತಥ್ಯ. ರೈತರಿಗೆ ಫಸಲು ವೈಫಲ್ಯವಾದರೆ ಸಾಲ ಮತ್ತು ಬಡ್ಡಿ ಕಟ್ಟುವರಿಂದ ಹೆದರಿಕೆಯಿಂದ ಸರ್ಕಾರವನ್ನು ಅವರನ್ನು ರಕ್ಷಿಸಲು ಸಹಾಯ ಬೇಡುತ್ತಾರೆ. ಸರ್ಕಾರ ಅವರಿಗೆ ಅನುದಾನ ಬಿಡ ಬಿಡುತ್ತಾರೆ. ಆದರೆ ಆ ಅನುದಾನ ರೈತರಿಗೆ ತಲುಪಲು ಜಾಸ್ತಿ ತಡವಾಗಿ ಮತ್ತು ತಲುಪುವಾಗ ಅದು ಕನಿಷ್ಠವಾಗಿರುತ್ತೆ. ರೈತರನ್ನು ಸಹಾಯ ಮಾಡಲು ಸಾಕಾಗಲ್ಲ. ಅನುದಾನ ಮೇಲದಿಂದ ಕೆಳಗೆ ಬರುವ ದಾರಿಯಲ್ಲಿ ಅದನ್ನು ಭ್ರಷ್ಟಾಚಾರಿಯನ್ನು ತಿಂದು ತಿಂದು ಬರೀ ಪುಡಿಗಳು ಮಾತ್ರ ರೈತರಿಗೆ ಬಿಟ್ಟಿರ್ತಾರೆ. ಮತ್ತೆ ಸರ್ಕಾರ ಯೋ ಸರ್ಕಾರ ಯೋಚನೆ ಮಾಡುತ್ತೆ, ಯಾಕೆ ರೈತರು ಆತ್ಮಹತ್ಯೆ ಮಾಡ್ತಾರೆ? ಆದರೆ ಅದು ಆತ್ಮಹತ್ಯವಲ್ಲ, ಕೊಲೆ ಕೊಲೆ. ಭ್ರಷ್ಟಾಚಾರಿಯು ನಮ್ಮ ಊಟ ಬೆಳೆಯುವವರನ್ನು ಕೊಂಡುತ್ತಾ ಇದೆ. ಇದು ಕೇವಲ ಒಂದೇ ಉದಾಹರಣೆ. ರಾಜಕಾರಣಿ ಮತ್ತು ಬಚ್ಚಿಟ್ಕೊಂಡ್ ಬಚ್ಚಿಕೊಂಡಿರುವ ಗೊಂಬೆಗಾರರು ದುಷ್ಟ ಸಂಬಂಧದಿಂದ ಭ್ರಷ್ಟಾಚಾರಿ ಹೀಗೆ ಹುಟ್ಟು ಹುಟ್ಟಿತು. ರಾಜಕಾರಣಿ ಪಕ್ಷಗಳಲ್ಲಿ ಸೇರಿ ದೃಢವಾಗಿ ಅಂಟ್ಕೊಂಡು ಸಂಸ್ಕೃತಿವಾಯಿತು ಈಗ. ಹೀಗೆ ದೇಶದ ಮೊದಲನೆಯ ಚುನಾವಣೆಯಲ್ಲಿ ಧೀರವಾಗಿ ಭ್ರಷ್ಟಾಚಾರದ ಆತ್ಮ ಪ್ರತಿಯೊಬ್ಬ ರಾಜಕಾರಣಿ ಮತ್ತು ಇಡೀ ಚುನಾವಣೆ ಆಟದಲ್ಲಿ ಸೇರಿ ಅಷ್ಟು ತೀವ್ರವಾಗಿದೆ ಎಂದರೆ ಈಗ ಎಲ್ಲರಿಗೂ ಗೊತ್ತು, ಚುನಾವು ಸಿದ್ಧಾಂತ ಅಥವಾ ನೀತಿ ನಿರ್ಧಾರ ಅಥವಾ ವ್ಯಕ್ತಿತ್ವದ ಮೇಲೆ ವನ್ನು ಗೆಲ್ಲಲ್ಲ. ಯಾರ ಹತ್ರ ಜಾಸ್ತಿ ಹಣವಿದ್ರೆ ಅವರೇ ಮಾತ್ರ ಗೆಲ್ಲೋದು. ಹೀಗೆ ಒಂದು ಶುದ್ಧ ದೇಶಭಕ್ತಿ ಆತ್ಮದ ತುಂಬಿರುವ ಹೊಸ ಸರ್ಕಾರದಲ್ಲಿ ಆ ಅಶುದ್ಧ ಭ್ರಷ್ಟಾಚಾರಿ ರಾಜಕಾರಣಿಗಳು ಚುನಾವಣೆಯನ್ನು ಗೆದ್ದು ಸರ್ಕಾರದ ಮಾಲೀಕಾದರು. ಕನ್ನಡದಲ್ಲಿ ಒಂದು ಗಾಡ್ ಗಾದೆವಿದೆ, ಅತಿ ರಾಜ ಹಾಗೆ ಪ್ರಜೆ. ಹಿಂಗೆ ಭ್ರಷ್ಟಾಚಾರಿ ಆತ್ಮ ನಿಧಾನವಾಗಿ ಸರ್ಕಾರದ ಎಲ್ಲ ಇಲಾಖೆಯಲ್ಲಿ ಸೇರಿತು. ಯಾರೋ ಭ್ರಷ್ಟಾಚಾರಿ ಒಪ್ಪಿ ಒಪ್ಪಿ ಆದ ಒಪ್ಪಿ ಅದರಲ್ಲಿ ಭಾಗವಹಿಸಿದವರಿಗೆ ಲಾಭ, ಹುದ್ದೆ ಮತ್ತು ತಕ್ಷಣವ ತಕ್ಷಣ ಹಣ ಸಂಪಾದಿಸಬಹುದಿತ್ತು. ಮತ್ತು ಸೀದಾ ನಿಂತಿರುವ, ಸತ್ಯದಿಂದ ತಮ್ಮ ಕರ್ತವ್ಯ ಕೆಲಸ ಪೂರ್ ಪೂರ್ಣಿಸುವ ಸರ್ಕಾರಿ ನೌಕರನ ಮೇಲೆ ಧೀರವಾಗಿ ಪ್ರೆಷರ್ ಹಾಕಿ ಅವನಿಗೆ ಎರಡೇ ಆಯ್ಕೆ ಕೊಡ್ತಾರೆ. ಕಣ್ಣಿನ ಮುಂದೆ ಎಲ್ಲ ನಡೀತಿರುವ ಮೋಸಕ್ಕೆ ಮೌನವಾಗಿರಬೇಕು ಅಥವಾ ಕೆಲಸ ಕೆಲಸದಿಂದ ಒದ್ದಿ ನೀನು ನಿಮ್ಮ ಕುಟುಂಬ ಬೀದಿಗೆ ಬಂದು ಹಾಗೆ ಮಾಡ್ತೀವಿ ಅಂತ ಬೆದರಿಕೆ. ಹೀಗೆ ಒಂದು ಸೀದಾ ವ್ಯಕ್ತಿಯು ಕೂಡ ತಲೆ ಬಗ್ಗಲು ಮಾಡ ಮಾಡದಾಗಿದೆ. ಅವನ ಹತ್ರ ಬೇರೆ ದಾರಿ ಇದೆಯಾ? ಇಲ್ಲ. ಮೀಡಿಯಾದವರಿಗೆ ಹೇಳಿದ್ರೆ ಆ ಘಟನೆ, ಅವನ ಕಥೆಯನ್ನು ಜನಸಾಮಾನ್ಯರಿಗೆ ಗೊತ್ತಾಗಬಾರ್ದು ಕಾರಣದಿಂದ ಬಚ್ಚಿಟ್ಕೊಳ್ತಾರೆ. ಏಕೆಂದರೆ ದೊಡ್ಡ ಮೀಡಿಯಾ ಗೊಂಬೆಗಾರರ ಮತ್ತು ರಾಜಕಾರಣಿಗಳ ಜೇಬಿನಲ್ಲಿದ್ದಾರೆ. ಎರಡ್ ಸಾವಿರ ಇಪ್ಪತ್ತಾರನಲ್ಲಿ ಯಾರಾದರೂ ದೊಡ್ಡ ಮೀಡಿಯಾ ಯಾವಾಗಲೂ ಸತ್ಯ, ವಾಸ್ತವದ ತಥ್ಯಗಳೇ ಮಾತ್ರ ತೋರ್ತ ತೋರ್ತಾರೆ ಅಂತ ನಂಬಿಕೆವಿದ್ರೆ ಅವರು ಮೂರ್ಖ. ಜನಸಾಮಾನ್ಯರಿಗೆ ಹೇಳಿದ್ರೆ ಮೀಡಿಯಾ ಅದನ್ನು ಮುಚ್ಚಲು ಯತ್ನಿಸುವ ಮಾತ್ರವಲ್ಲ ಜನ ಮಾತ್ರವಲ್ಲ ಜನರ ಗಮನ ಬೇರೆಗಡೆ ತಿರುಗಿ ಅವನ ಧ್ವನಿ ಯಾರಿಗೂ ಕೇಳ್ಸಕ್ಕಾಗಲ್ಲ ಹಾಗೆ ಮಾಡ್ತಾರೆ. ಕಾನೂನಿನ ಹತ್ರ ಕೂಡ ಹೋಗಕ್ಕಾಗಲ್ಲ. ಭ್ರಷ್ಟಾಚಾರಿ ರಾಜಕಾರಣಿಗಳು ತಮ್ಮ ಪೊಲೀಸು ಮತ್ತು ನ್ಯಾಯಾಲಯದಲ್ಲಿ ಸಂಬಂಧ ನವರ ಜೊತೆ ಕೇಸ್ ಮಾಡಕ್ಕಾಗಲ್ಲ ಅಥವಾ ಕೇಸನ್ನು ಮುಳುಗಿಸ್ತಾರೆ. ಕೊನೆಯಲ್ಲಿ ಆ ನೌಕರನ ಸೀನಿಯರ್ಗಳನ್ನು ಕಾಲ್ಪನಿಕ ಕಾರಣದಿಂದ ಕೆಲಸಕ್ಕೆ ತೆಗೆದು ಮತ್ತೊಮ್ಮೆ ಯಾವುದೇ ಕೆಲಸಕ್ಕೆ ಸೇರಲು ಬಹಳ ಅತಿ ಕಷ್ಟ ಮಾಡುತ್ತಾರೆ ಮತ್ತು ನೂರಾರು ಅಡಚಣೆ ಹಾಕ್ತಾರೆ. ಮತ್ತು ಕೆಲವು ಸಂದರ್ಭದಲ್ಲಿ ಸುಪಾರಿ ಕೂಡ ಇರುತ್ತೆ. ಎರಡ್ ಸಾವಿರ ಇಪ್ಪತ್ತೈದನಲ್ಲಿ ನೀವೇ ಗೂಗಲ್ನಲ್ಲಿ ನೋಡಬಹುದು, ಹಲವಾರು ಪತ್ರಿಕೆಗಾರರು ಮತ್ತು ಜರ್ನಲಿಸ್ಟ್ಗಳು ಭ್ರಷ್ಟಾಚಾರಿಯನ್ನು ಜನರಿಗೆ ತಿಳಿಸಿದ ಕಾರಣಕ್ಕೆ ಅವರನ್ನು ಕೊಲೆಯಾಗಿದ್ದು ಕೊಲೆ ಕೊಂದಿದ್ದಾರೆ.
ಇಂತಹ ಘೋರ ಪರಿಣಾಮಗಳಿದ್ರೆ ಧೈರ್ಯದ ದೇಶಭಕ್ತಿ ಸೀದಾ ಇರ ದೇಶಭಕ್ತಿನೂ ಸೀದಾ ಇರಲು ಅಸಾಧ್ಯ. ಇದನ್ನು ಸಹಿಸುವ ಬದಲು ಭ್ರಷ್ಟಾಚಾರಿಯ ಸಿಹಿ ರಸ ಸಾವಿರಾರು ಸತಿ ಉತ್ತಮ ಆಯ್ಕೆ. ಹೌದು, ಸರ್ಕಾರಿ ನೌಕರರು ಒಳ್ಳೆ ಮತ್ತು ಸರಿಯಾಗಿ ತಮ್ಮ ಕರ್ತವ್ಯಗಳನ್ನು ಪೂರ್ಣಿಸಲು ಸರ್ಕಾರ ಅವರಿಗೆ ಯಾವುದೇ ಪ್ರೋತ್ಸಾಹ ಕೊಟ್ಟಿಲ್ಲ. ಕನಿಷ್ಠ ಸಂಬಳ, ದೊಡ್ಡ ಕೆಲಸ, ನೂರಾರು ದಾಖಲೆಗಳು, ಫೈಲ್ಸುಗಳು, ರೆಕಾರ್ಡ್ಸ್ಗಳು, ಪುಟಗಳು, ಕಾನೂನುಗಳು ಇತ್ಯಾದಿ. ಹೀಗೆ ಪ್ರತಿಭೆ ಇದ್ದವರಿಗೆ ಪ್ರೈವೇಟ್ನಲ್ಲೇ ಕೆಲಸ ನೋಡುವ ಆಸೆ. ಏಕೆಂದರೆ ಅಲ್ಲಿ ಸಂಬಳ ಹೆಚ್ಚು ಮತ್ತು ಜಾಸ್ತಿ ಇರುತ್ತೆ. ಹೀಗೆ ಸರ್ಕಾರದಲ್ಲಿ ಭ್ರಷ್ಟಾಚಾರಿಯನ್ನು ನಿಲ್ಲಿಸಲು ಉಪಾಯವೆಂದರೆ ಸಂಬಳಗಳು ಪ್ರೈವೇಟ್ ಕ್ಷೇತ್ರದ ಮಟ್ಟಕ್ಕೆ ಹತ್ತಿರ ಏರಬೇಕು. ಈ ಉಪಾಯದ ಹಿಂದೆ ಕಾರಣವೆಂದರೆ ಹೊಟ್ಟೆ ತುಂಬಿದ್ರೆ ಇನ್ನಷ್ಟು ತಿನ್ನಲು ಅವಶ್ಯವಿಲ್ಲ. ಸಾಕಷ್ಟು ಹುಲ್ಲು ತಿಂದಿರುವ ಮೇಕೆ ತೋಟದ ಹೂವೆಲ್ಲ ತಿನ್ನಲ್ಲ. ಇದು ಒಂದು ನಿಜವಾದ ಉಪಾಯ. ಎಲ್ಲ ಪಕ್ಷಗಳ ಹಾಗೆ ನಾವು ಸರ್ಕಾರಕ್ಕೆ ಬಂದ್ರೆ ನಾವು ಭ್ರಷ್ಟಾಚಾರಿಯನ್ನು ಮುಗಿತೀವಿ ಹಾಗೆ ಟೊಳ್ಳು ವಾದಗಳ ಹಾಗಲ್ಲ. ಇಡೀ ಪ್ರಪಂಚದಲ್ಲಿ ಭ್ರಷ್ಟಾಚಾರಿ ಇಲ್ಲದೆ ಸ್ವಚ್ಛ ಸರ್ಕಾರದಲ್ಲಿ ಮೊದಲು ದೇಶ ಸಿಂಗಪುರ. ಇದೇ ಉಪಾಯವನ್ನು ಜಾರಿಗೊಳಿಸಿದ್ದಾರೆ. ಸಿಂಗಪೂರಿನ ಪ್ರಧಾನಿ ಸರ್ಕಾರಿನಲ್ಲಿ ಒಂದು ಸ್ವಲ್ಪನೂ ಭ್ರಷ್ಟಾಚಾರಿ ಕೂಡ ಸಹಿಸಲ್ಲ. ಗೊತ್ತಿರ್ ಒಂದು ಉದಾಹರಣೆಗೆ ಗೊತ್ತಿರುವ ಹಲವಾರು ವರ್ಷದ ಸ್ನೇಹಿತ ಕೂಡ ಭ್ರಷ್ಟಾಚಾರಿನಲ್ಲಿ ಸಿಕ್ಕಾಕೊಂಡಾಗ ಪ್ರಧಾನಿ ನಮ್ಮ ರಾಜಕಾರಣಿ ಹಾಗೆ ಅವರನ್ನು ಬಚಾವ್ ಮಾಡಿಲ್ಲ. ಕಾನೂನಿನ ಪ್ರಕಾರ ಸಜಾದಿಂದ ಸುರಕ್ಷಿಸಲಿಲ್ಲ. ಅಷ್ಟು ದೃಢವಾಗಿ ನೈತಿಕತೆ ಇತ್ತು. ಆದರೆ ನಮ್ಮ ರಾಜಕಾರಣಿಗಳೇ ಹೇಗೆ ಹೀಗೆ ಮಾತಾಡ್ಬೋದಾ? ಇಲ್ಲ. ಯಾವತ್ತಾದರೂ ಒಂದು ಸಿದ್ಧಾಂತ, ನೀತಿ ನಿರ್ಧಾರ ಅಥವಾ ರಾಜಕೀಯ ವಿಷಯದಲ್ಲಿ ನಿಷ್ಠೆಯಾಗಿದ್ದಾರಾ? ಇಲ್ಲ. ಉಲ್ಟಾ ಬೇರೆ ಪಕ್ಷಗಳನ್ನು ಭ್ರಷ್ಟಾಚಾರಿ ಅಂತ ಬಾಣ ಬಿಡ್ತಾರೆ. ನಾವು ಇನ್ನೂರು ರೂಪಾಯಿ ಲಂಚ ಕೇಳುತ್ತಿರುವ ಟ್ರಾಫಿಕ್ ಪೊಲೀಸ್ನ ಮೇಲೆ ಕೋಪ ಇಡಕ್ಕಾಗಲ್ಲ. ಏಕೆಂದರೆ ಇದಕ್ಕಿಂತ ಸಾವಿರಾರು ಸತಿ ದೊಡ್ಡ ಭ್ರಷ್ಟಾಚಾರಿ ಸ್ಕ್ಯಾಮ್ಗಳು ಮಾಡಿದ ರಾಜಕಾರಣಿಗಳು ಬಂಧಿಸಲಿಲ್ಲ. ಅತಿ ರಾಜ ಹಾಗೆ ಪ್ರಜೆ. ಈಗ ಸಮಯ ಬಂದಿದೆ ಪ್ರಜೆಗಳೇ ರಾಜನಾಗಲು. ಭಾರತ ವರ್ಷದ ಗಂಡಸರು ಏಕವಾಗಿ.